Hare Krishna. ಇವತ್ತು ತುಳಸಿ ಮಾಲೆ ಬಗ್ಗೆ ಹೇಳೋದಕ್ಕೆ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ತುಳಸಿ ಮಾಲೆ ಯಾರು ಹಾಕ್ಕೋಬೇಕು, ಯಾವಾಗ ಹಾಕ್ಕೋಬೇಕು, ಯಾವ ರೀತಿ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದದ್ದು ತುಳಸಿ, ಕೃಷ್ಣನಿಗೆ ಪ್ರಿಯವಾದದ್ದು ಕೂಡ ತುಳಸಿ. ಈ ತುಳಸಿ ಮಾಲೆಯನ್ನು ಕೃಷ್ಣನ ಭಕ್ತರು ಧರಿಸ್ಕೋತಾರೆ ಜಾಸ್ತಿ. ಅದಲ್ಲದೆ ಜಪಮಾಲೆಯನ್ನಾಗಿ ಕೂಡ ಮಾಡ್ಕೊಂಡಿದ್ದಾರೆ, ಕಂಠಿ ಮಾಲೆಯನ್ನಾಗಿ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಕತ್ತಿನಲ್ಲಿ ಹಾಕೊಳ್ಳುವಂಥದ್ದು. ಇದನ್ನು ಹೇಗೆ ಮಾಡ್ತಾರೆ ಅಂದರೆ ತುಳಸಿ ಗಿಡದ ಕಾಂಡ, ಅದರಿಂದ ಈ ಮಾಲೆಯನ್ನು ಮಾಡ್ತಾರೆ. ಇವಾಗ ನಮಗೆ ನ್ಯಾಚುರಲ್ ಆಗಿ ಒರ್ಜಿನಲ್ ಸಿಗಬೇಕು ಅಂದರೆ ಡಿವೈನ್ ಹಿಂದೂ ಮತ್ತು ಇಸ್ಕಾನ್ ಕಡೆಯಿಂದ ತುಂಬ ಕಡೆಯಿಂದ ನಮಗೆ ಒರ್ಜಿನಲ್ ತುಳಸಿ ಮಾಲ ಸಿಗ್ತಾಯಿದೆ. ಕೆಲವೊಂದು ಫ್ಲಿಪ್ಕಾರ್ಟ್ ಇರ್ಬೋದು, ಇನ್ನು ಬೇರೆ ಬೇರೆ ಕೆಲವು ಕಡೆಗಳಲ್ಲಿ ಅಂದರೆ ಡೂಪ್ಲಿಕೇಟ್ ಆಗಿರುವಂತಹ, ಅಂದರೆ ಒರ್ಜಿನಲ್ ಅಲ್ಲದೆ ಇರೋದು ಮಾಲೆಗಳು ಕೂಡ ಸಿಗ್ತಾ ಇದ್ದಾವೆ. ಅದನ್ನು ಧರಿಸ್ಕೊಳ್ಳೋಕೆ ಹೋಗಬೇಡಿ, ಒರ್ಜಿನಲ್ ಆಗಿ ಇರುವಂಥದ್ದನ್ನು ನೋಡಿ ತರಿಸ್ಕೊಂಡು ಹಾಕ್ಕೊಳ್ಳಿ. ಜಪ ಮಾಡುವವರು ಇದರಲ್ಲಿ ನೂರ ಎಂಟು ಮಣಿಗಳಿರುತ್ತೆ. ಜಪ ಮಾಡುವವರಿಗೆ ಆ ನೂರ ಎಂಟು ಮಣಿಗಳನ್ನು ಇರುವಂಥದ್ದನ್ನು ತೆಗೆದುಕೊಂಡು ಜಪ ಮಾಡಿ. ಅದೇ ರೀತಿ ಹೆಣ್ಣು ಮಕ್ಕಳು ಕೂಡ ಇದನ್ನು ಕೃಷ್ಣ ಭಕ್ತರು ತುಂಬ ಜನ ಅಲಂಕಾರಿಕ ವಸ್ತುವಾಗಿ ಇರ್ಬೋದು. ಅದೇ ರೀತಿ ಕತ್ತಿನಲ್ಲಿ ಕಂಠಿಹಾರ, ಕಂಠಿಹಾರವನ್ನಾಗಿ ಹಾಕ್ಕೊಂಡಿರ್ತಾರೆ ಮಕ್ ಹೆಣ್ಮಕ್ಳು. ಈ ಕಂಠಿ ಮಾಲೆಯನ್ನು ಹಾಕ್ಕೊಳ್ಳೋದ್ರಿಂದ, ಜಪಮಾಲೆಯನ್ನು ಹಾಕ್ಕೊಳ್ಳೋದ್ರಿಂದ ಏನೇನು ಲಾಭ ಇದೆ ನಮಗೆ, ಅದರ ಬಗ್ಗೆ ಒಂದು ವಿಸ್ತಾರವಾಗಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಂಠಿ ಮಾಲೆ ಅಥವಾ ಜಪಮಾಲೆಯನ್ನು ಹಾಕ್ಕೊಳ್ಳೋದು ನಮಗೆ ಆರ್ಥಿಕ ಸಂಕಷ್ಟಗಳಿಂದ ದೂರ ಮಾಡುತ್ತೆ. ಅದೇ ರೀತಿ ಯಾವುದೇ ನಕಾರಾತ್ಮಕ ಶಕ್ತಿ ಇರ್ಬೋದು, ದುಷ್ಟಶಕ್ತಿ ಇರ್ಬೋದು, ನಮ್ಮ ಹತ್ತಿರ ಬರೋದು ಕೂಡ ಇಷ್ಟಪಡಲ್ಲ. ಅದೇ ರೀತಿ ದೃಷ್ಟಿ ದೋಷಗಳಿರ್ಬೋದು, ಕಣ್ಣು ದೃಷ್ಟಿ ಇರ್ಬೋದು, ಇದು ಕೂಡ ನಮಗೆ ಆಗಲ್ಲ. ಮತ್ತು ಅದೇ ರೀತಿ ಮೆಂಟಲಿ ಸ್ಟ್ರೆಸ್ಸು ಕೂಡ, ಅದು ಕೂಡ ನಮಗೆ ಆಯಾಸ, ಸ್ಟ್ರೆಸ್ಸು, ಒತ್ತಡ ಅದು ಕೂಡ ನಮಗೆ ಆಗಲ್ಲ. ಅದೇ ರೀತಿ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಯಾವುದೇ ಕೆಲಸ ಕಾರ್ಯಗಳು ಆಗಬೇಕು ಅಂತ ಅಂದ್ಕೊಂಡಿದ್ರೆ ಆ ಟೈಮಲ್ಲಿ ಅದು ಯಾವುದೇ ಅಡೆತಡೆಗಳು ಆಗೋದಿಲ್ಲ. ಇದನ್ನು ಹಾಕ್ಕೊಳ್ಳೋದ್ರಿಂದ ಯಾವುದೇ ಅಡೆತಡೆಗಳು ಆಗೋದಿಲ್ಲ. ಅದೇ ರೀತಿ ಮಕ್ಕಳು ಹಾಕ್ಕೊಳ್ಳೋದ್ರಿಂದ ಮಕ್ಕಳ ಬುದ್ಧಿಶಕ್ತಿ ಕೂಡ ಚೆನ್ನಾಗಿರುತ್ತೆ. ಅದೇ ರೀತಿ ಸ್ಕೂಲ್ನಲ್ಲಿ ಓದೋದ್ರಲ್ಲಿ ಕೂಡ ಮುಂದಿರ್ತಾರೆ. ಆದರೆ ಯಾವ ಕೆಲವರು ಹಾಕ್ಕೊಳ್ಳೋದು ಯಾವಾಗ ಆವಾಗ ಹಾಕ್ಕೊಳ್ಳೋದಲ್ಲ, ಅದನ್ನು ನಿಯಮಗಳನ್ನು ಕರೆಕ್ಟಾಗಿ ಪಾಲನೆ ಮಾಡಬೇಕು. ಸುಮ್ಮನೆ ಹಾಕ್ಕೊಂಡ್ರೆ ಅದರಿಂದ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತೆ. ನಾವು ಏನು ಅಂದ್ಕೊಂಡು ಒಳ್ಳೆ ರೀತೀಲಿ ಆಗಬೇಕು ಅಂತ ಅಂದ್ಕೊಂಡು ಹಾಕ್ಕೊಂಡಿರ್ತೀವಿ, ಅದು ಉಲ್ಟಾ ಆಗಿಬಿಡತ್ತೆ. ಅದರಿಂದ ನಿಯಮ ಪಾಲನೆ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಯಾರು ಈ ಮಾಲೆಯನ್ನು ತುಳಸಿ ತುಳಸಿ ಮಾಲೆಯನ್ನು ಹಾಕ್ಕೋತೀರೋ ಅವರು ಮೊದಲು ಮಾಂಸ ಆಹಾರವನ್ನು ತ್ಯಜಿಸಬೇಕು. ಅದಲ್ಲದೆ ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದನ್ನು ತಿನ್ನಬಾರ್ದು. ಅನೈತಿಕ ವಿಷಯಗಳಿರ್ಬೋದು, ಮದ್ಯ ಸೇವನೆ ಇರ್ಬೋದು, ಇದನ್ನೆಲ್ಲ ಮಾಡಬಾರ್ದು. ವಿವಾಹಿತ ದಂಪತಿಗಳು ಕೂಡ ಇದನ್ನು ಮಲಗುವಾಗ ಹಾಕ್ಕೊಳ್ಬಾರ್ದು.
ಅದನ್ನು ತೆಗೆದಿಟ್ಟು ಅದನ್ನು ಪವಿತ್ರವಾದ ಸ್ಥಳದಲ್ಲಿ ತೆಗೆದಿಡಬೇಕು. ದೇವಸ್ ದೇವರ ಮನೆ ಇರ್ಬೋದು, ಅಂಥ ಸ್ಥಳದಲ್ಲಿ ತೆಗೆದಿಡಬೇಕು. ಮತ್ತು ಹೆಂಗಸರು ಮುಟ್ಟಾದ ಸಮಯದಲ್ಲೂ ಕೂಡ ಇದನ್ನು ಹಾಕ್ಕೊಳ್ಬಾರ್ದು. ಮತ್ತು ಸ್ಮಶಾನದಲ್ಲಿ ಹೋಗುವಾಗ ಸ್ಮಶಾನಕ್ಕೆ ಯಾರೋ ಸತ್ತಿರ್ತಾರೆ ಅಂತ ಟೈಮಲ್ಲಿ ಅದನ್ನು ಹಾಕ್ಕೊಂಡು ಹೋಗಬಾರ್ದು. ಅದೇ ರೀತಿ ಮನೆಯಲ್ಲಿ ಸೂತಕ ಸಮಯ ಇರುತ್ತೆ, ಯಾರೋ ಮಗು ಮಕ್ಕಳು ಹುಟ್ಟಿರ್ತಾರೆ, ಇಲ್ಲ ಯಾರೋ ಸತ್ತಿರ್ತಾರೆ, ಆ ಟೈಮಲ್ಲಿ ಅದನ್ನು ಹಾಕ್ಕೊಳ್ಬಾರ್ದು. ಅದನ್ನು ಪರಿಶುದ್ಧವಾದ ಪವಿತ್ರವಾದಂತಹ ಸ್ಥಳದಲ್ಲಿ ಅದನ್ನು ನೆಲದ ಮೇಲೆ ಕೂಡ ಇಡಬಾರ್ದು. ಯಾವ್ದಾದ್ರು ಒಂದು ಒಳ್ಳೆಯ ಶುಭ್ರ ಬಟ್ಟೆಯ ಮೇಲೋ ಅಥವಾ ಬೆಳ್ಳಿ ತಟ್ಟೆನೋ ಪ್ಲೇಟು ಯಾವ್ದಾದ್ರು ಒಂದು ಒಳ್ಳೆಯದ ಇದ್ರ ಮೇಲೆ ಇಡಬೇಕು. ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬೇಡಿ. ಅದೇ ರೀತಿ ಇದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ನಾವು ಹೇಗಾದರೂ ಹಾಕ್ಕೊಂಡು ನಾವು ಅಲಂಕಾರಿಕ ವಸ್ತುಗಳಾಗಿ ಕೆಲವು ಹೆಣ್ಮಕ್ಳು ಹಾಕ್ಕೊತಾರೆ, ಅದನ್ನು ಹೆಂಗಾತ ಹಂಗೆ ಹಾಕ್ಕೋಬೇಡಿ ದಯವಿಟ್ಟು. ಅದನ್ನು ಅದರಿಂದ ಕೆಟ್ಟ ಪರಿಣಾಮಗಳು ನಿಮಗೆ ತೋ ಗೋಚರಿಸುತ್ತೆ. ಅದರಿಂದ ಆದಷ್ಟು ಶುಭ್ರವಾಗಿ ಶುಭ್ರವಾದ ಬಟ್ಟೆ ಹಾಕ್ಕೊಂಡು ಮಡಿ ಸ್ನಾನ ಮಾಡಿ ನೀಟಾಗಿ ಅದನ್ನು ಗಂಗಾಜಲದಲ್ಲಿ ತೊಳೆದ್ಬಿಟ್ಟೇ ಯಾವಾಗಲೂ ಹಾಕ್ಕೋಬೇಕು. ಅದು ಹಾಕ್ಕೊಳ್ಳುವಾಗ ಹೇಳಿದ್ನಲ್ಲ, ಏ ಏಕಾದಶಿ ಇವಾಗ ಮಾಂಸಾಹಾರಗಳನ್ನು ತ್ಯಜಿಸಿರಬೇಕು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು, ಈ ಥರ ಎಲ್ಲ ರೂಲ್ಸ್ಗಳಿದ್ದಾವೆ. ಅವನ್ನೆಲ್ಲ ತ್ಯಜಿಸಿದಾಗ ಮಾತ್ರ ಅದನ್ನು ಹಾಕ್ಕೊಳ್ಳಿ. ಜಪಮಾಲೆಯನ್ನು ಕೂಡ ಅದನ್ನು ಕೂಡ ಅಷ್ಟೇ, ಎರಡನ್ನೂ ಕೂಡ ತುಂಬ ಶುದ್ಧವಾಗಿ ಇರುವಾಗ ಮಾತ್ರ ಹಾಕ್ಕೊಳ್ಬೇಕು. ಜಪಮಾಲೆಯನ್ನು ಪದೇ ಪದೇ ತೆಗಿಬಾರ್ದು ಅಂತ ಕೂಡ ಹೇಳ್ತಾರೆ. ಜಪಮಾಲೆಯನ್ನು ಜಾಸ್ತಿ ಗಂಡಸರು ಹಾಕ್ಕೋತಾರೆ, ಆಮೇಲೆ ಜಪ ಮಾಡುವವರು ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ. ಅವರು ಕೂಡ ಅದನ್ನು ಪದೇ ಪದೇ ಬಿಚ್ಚಬಾರ್ದು, ದೇಹದಿಂದ ಅದನ್ನು ಬೇರ್ಪಡಿಸಬಾರ್ದು ಅಂತ ಕೂಡ ಹೇಳ್ತಾರೆ. ಇವಾಗ ಸಾಮಾನ್ಯವಾಗಿ ಹೆಣ್ಮಕ್ಳು ಇರ್ಬೋದು, ಅದನ್ನು ಪದೇ ಪದೇ ಹಾಕ್ಕೊಳ್ಳೋದು ತೆಗೆಯೋದು ಮಾಡ್ತಾರೆ. ಆವಾಗ ಈ ಇದು ಏನು ನಿಯಮಗಳಿದಾವೆ ಅದನ್ನು ದಯವಿಟ್ಟು ಪಾಲನೆ ಮಾಡಿ. ಕೃಷ್ಣನು ನಿಮಗೆ ಯಾವಾಗೂ ನಿಮ್ಮ ಜೊತೆಗೆ ಇರ್ತಾನೆ. ಧನ್ಯವಾದಗಳು.